ಆತ್ಮೀಯರೇ ನಮಸ್ಕಾರ. ಸುಮಾರು 3 ತಿಂಗಳ ಹಿಂದೆ Excel ಪದವಿ ಪೂರ್ವ ಕಾಲೇಜು ಗುರುವಾಯನಕೆರೆ ಇದರ ಅಧ್ಯಕ್ಷರಾದಂಥ ಶ್ರೀ ಸುಮಂತ್ ಕುಮಾರ್ ಜೈನ್ ಅವರು ನಮ್ಮ ಕಾಲೇಜಿನಲ್ಲಿ ಸೃಷ್ಟಿಯಾಗುವಂಥ ತ್ಯಾಜ್ಯ ನೀರನ್ನು ಮರುಬಳಕೆ ಮಾಡುವಂಥ ತ್ಯಾಜ್ಯ ನೀರು ಸಂರಕ್ಷಣಾ ಘಟಕವನ್ನು ಬೆಳ್ತಂಗಡಿ ತಾಲೂಕಿನಲ್ಲೇ ಪ್ರಪ್ರಥಮವಾಗಿ ಹಾಗೂ ಅತಿ ದೊಡ್ಡ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕವನ್ನು ಸೃಷ್ಟಿಸುವ ಯೋಜನೆಯನ್ನು ಹಾಕಿದ್ರು. ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲೇ ಅತಿ ದೊಡ್ಡ ಅಂದರೆ 10 ಲಕ್ಷ ಲೀಟರ್ ತ್ಯಾಜ್ಯ ನೀರನ್ನು ಸಂಸ್ಕರಣಗೊಳಿಸುವಂಥ ಬರೋಬ್ಬರಿ 3 ಕೋಟಿ ರೂಪಾಯಿ ವೆಚ್ಚದ ತ್ಯಾಜ್ಯ ನೀರು ಸಂರಕ್ಷಣಾ ಘಟಕ ನಮ್ಮ ಮುಂದೆ ನಿಂತಿದೆ. ನಾವು ಇದೀಗ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕದ ಬಗ್ಗೆ ವಿಚಾರಿಸಲಿಕ್ಕಿದ್ದೇವೆ. ಇದರ ವರ್ಕಿಂಗ್ ಹೇಗೆ ನಡೆಯುತ್ತೆ, ಇದರ ಕೆಲಸಗಳು ಹೇಗೆ ನಡೆಯುತ್ತೆ ಹಾಗೂ ಪ್ಯೂರಿಫೈ ಆದಂಥ ಅಂದರೆ ಸಂಸ್ಕರಿಸಿದಂತಹ ತ್ಯಾಜ್ಯ ನೀರು ಯಾವುದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನು ನೋಡೋಣ. ಈಗ Excel PU ಕಾಲೇಜಿನ ಬೆಳ್ತಂಗಡಿ ತಾಲೂಕಿನಲ್ಲಿ ಅತಿ ದೊಡ್ಡ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕದ ಬಗ್ಗೆ ಅದರ ವರ್ಕಿಂಗ್ ಹಾಗೂ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಇದೀಗ ಈ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಹೇಗೆ ಕೆಲಸ ಮಾಡುತ್ತೆ, ಯಾವುದೆಲ್ಲ ಸೆಕ್ಷನ್ಗಳಿದ್ದಾವೆ, ಹೇಗೆ ಇದರದ್ದು ವರ್ಕಿಂಗ್ ನಡೆಯುತ್ತೆ ಅನ್ನೋದನ್ನ ಈ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕದ ನಿರ್ವಾಹಕರಾದಂಥ ಜಯಪ್ರಕಾಶ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಇದರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಜಯಪ್ರಕಾಶ್ ಅವರೇ ನಮಸ್ಕಾರ.
ನಮಸ್ತೆ ನಮಸ್ತೆ.
ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲೇ ಅತಿ ದೊಡ್ಡ 10 ಲಕ್ಷ ಲೀಟರ್ನ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕದಲ್ಲಿ ನಾವಿದ್ದೇವೆ.
ಹೌದು ಹೌದು,
ಸೊ ಇದರ ವರ್ಕಿಂಗ್ ಹೇಗೆ, ಎಷ್ಟು ಎಫಿಷಿಯೆಂಟ್ ಆಗಿದೆ, ಯಾವುದೆಲ್ಲ ಸಿಸ್ಟಮ್ಗಳಿದ್ದಾವೆ, ಯಾವುದೆಲ್ಲ ಅತ್ಯಾಧುನಿಕ ಯಂತ್ರಗಳಿದ್ದಾವೆ, ಅದರ ಬಗ್ಗೆ ಒಂದು ಸ್ವಲ್ಪ ನೀವು ಇನ್ಫಾರ್ಮೇಶನ್ ಕೊಡಬೇಕು.
ಖಂಡಿತವಾಗಿಯೂ.
ಸೊ ಶುರು ಆಗೋದು ಎಲ್ಲಿಂದ?
ಶುರುವಾಗುವುದು ಅಂದರೆ ನೋಡಿ, ಫಸ್ಟಿಗೆ ಬಾರ್ ಸ್ಕ್ರೀನ್ಗೆ ಬರ್ತದೆ ನಮ್ಮ ಎಲ್ಲ ತ್ಯಾಜ್ಯಗಳು, ಯಾವುದು ಕಾಲೇಜಿನ ಎಲ್ಲ ತ್ಯಾಜ್ಯ ಬಾರ್ ಸ್ಕ್ರೀನ್ ಬಂದುಬಿಟ್ಟು ಅಲ್ಲಿ ಸೆಕ್ಷನ್ ಆಗ್ತದೆ. ಆಯಿಲ್ ಕಾಂಟ್ಯಾಕ್ಟ್ ಒಂದರಲ್ಲಿ ಇದಾಗ್ತದೆ, ಇನ್ನೊಂದರ ಕಸ ಅದೆಲ್ಲ ಒಂದು ಕಾಂಟ್ಯಾಕ್ಟ್ ಹಾಕಿಬಿಟ್ಟು ಕಲೆಕ್ಷನ್ ಟ್ಯಾಂಕಿನ ಒಂದು ಬರ್ತದೆ ನೋಡಿ. ಇದು ಕಲೆಕ್ಷನ್ ಟ್ಯಾಂಕಿ.
ಅಲ್ಲಿ ಬಾರ್ ಸ್ಕ್ರೀನಲ್ಲಿ ಸಂಸ್ಕರಿಸಿದಂಥ ಬೇರೆ ಬೇರೆ ರೀತಿಯ ತ್ಯಾಜ್ಯಗಳೆಲ್ಲ ಬಿಟ್ಟು ಬಿಟ್ಟು ಕೊನೆಗೆ ಆ ನೀರು ಬಂದು ಎಲ್ಲಿಗೆ ಬೀಳ್ತದೆ?
ಹಾಂ, ಬಿಟ್ಟು ಬಿಟ್ಟು ಕಲೆಕ್ಷನ್ ಟ್ಯಾಂಕಿ, Collection ಟ್ಯಾಂಕಿಗೆ ಬಿದ್ದು ಅಲ್ಲಿಂದ ಕಲೆಕ್ಷನ್ ಟ್ಯಾಂಕಿಂದ ಏರಿಯೇಷನ್ ಟ್ಯಾಂಕಿಂದ ಬರ್ತದೆ ನೋಡಿ.
Collection tank. ಕಲೆಕ್ಷನ್ ಟ್ಯಾಂಕಿಯ ನಂತರ ಬರುವಂಥದ್ದು ಏರೇಷನ್ ಟ್ಯಾಂಕ್, ಇದರ ಕೆಳಗಡೆ ಇದೆ.
ಏರಿಯೇಷನ್ ಟ್ಯಾಂಕಿ ಇದರ ಕೆಳಗಡೆ. ಹೌದು, ಈ ಏರೇಷನ್ ಟ್ಯಾಂಕಲ್ಲಿ ಕಲೆಕ್ಷನ್ಗೆ ಮತ್ತು ಏರೇಷನ್ಗೆ ಬ್ಲೋವರ್ ಆಮ್ಲಜನಕ ಕೊಡ್ತೇವೆ.
ಆ ಬ್ಲೋವರ್ ಕೊಡ್ತೀರಿ.
ಆ ಬ್ಲೋವರ್ ಕೊಡ್ತೇವೆ, ಎರಡಕ್ಕೂ ಬ್ಲೋವರ್ ಕೊಡ್ತೇವೆ. ಅದಕ್ಕೆ ಫಸ್ಟು ಬ್ಯಾಕ್ಟೀರಿಯಾ ನಾವು ಹಾಕಬೇಕು, ಕಲ್ಚರ್ ಅಂತ ಹೇಳ್ತಾರೆ. ಆ ಬ್ಯಾಕ್ಟೀರಿಯಾ ಕಲ್ಚರ್ ಅದು ಗ್ರೌತ್ ಆದ ಮೇಲೆ ಪ್ಲಾಂಟ್ ಸ್ಟಾರ್ಟಿಂಗ್.
ಬ್ಯಾಕ್ಟೀರಿಯಾ ಕಲ್ಚರ್.
ಮತ್ತು ಇದಕ್ಕೆ ಮುಂಚೆನೇ ನಾವು ಬ್ಯಾಕ್ಟೀರಿಯಾ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ಹಾಕಿದ್ದೇವೆ, ಬ್ಯಾಕ್ಟೀರಿಯಾ ಹಾಕಿ ಬ್ಯಾಕ್ಟೀರಿಯಾ ರನ್ನಿಂಗ್ ಉಂಟು.
ಆಲ್ರೆಡಿ ಬ್ಯಾಕ್ಟೀರಿಯಾ ಹಾಕಿರ್ತೀರಿ.
ಈಗ ಎಂತ ಕಲೆಕ್ಷನ್ ಅಂದ್ರೆ ಏರೇಷನ್ ಬರ್ತದೆ.
ಏರೇಷನ್ ಟ್ಯಾಂಕ್ ಇಲ್ಲಿ ನಾವೀಗ ನಿಂತಿರೋದು ಏರೇಷನ್ ಟ್ಯಾಂಕಿ ಮೇಲೆ.
ಏರೇಷನ್ ಟ್ಯಾಂಕ್ ನಿಂತು ಏರೇಷನ್ ಟ್ಯಾಂಕಿಯಲ್ಲಿ ಇದು ನೋಡಿ, ಇಷ್ಟು ಏರೇಷನ್ ಟ್ಯಾಂಕಿ, ಏರೇಷನ್ ಟ್ಯಾಂಕ್.
ಇಷ್ಟಿಂದ ಇಲ್ಲಿ ತನಕ ಏರೇಷನ್ ಟ್ಯಾಂಕ್.
ಇದರಲ್ಲಿ ಏನಾಗ್ತದೆ, ಯಾವುದು ಬ್ಯಾಕ್ಟೀರಿಯಾ ಎಲ್ಲ ನೀರು ಬ್ಲೋವರಲ್ಲಿ ಆಮ್ಲಜನಕ ಅದು ಅದರಲ್ಲಿ ಏನು ಇದು ಅದರ ಸ್ಮೆಲ್ಲು ಅದೆಲ್ಲ ಅದು ತಿಂದು ಅದನ್ನು ಇದು ಮಾಡ್ತದೆ.
ತಿಂದು.
ಅದು ನಂತರ ನಿಮಗೆ ಬೇಕಾಗುವಂಥದ್ದು ಸೆಟ್ಲಿಂಗ್.
ಇದು ಸೆಟ್ಲಿಂಗ್ ಟ್ಯಾಂಕ್.
ಅದು ಇದು ಸೆಟ್ಲಿಂಗ್ ಟ್ಯಾಂಕ್ ನೋಡಿ, ಇದು ಸೆಟ್ಲಿಂಗ್ ಕೆಳಗಡೆ
ಈಗ ನಾವು ಇದು ಸೆಟ್ಲಿಂಗ್ ಟ್ಯಾಂಕ್. ಇದು ನಾವು ನೋಡ್ತಿರುವಂತದ್ದು ಸೆಟ್ಲಿಂಗ್ ಟ್ಯಾಂಕ್. ಇದರ ಕೆಳಗಡೆ ನಾವೀಗ ನಿಂತಿರುವಂತದ್ದು ಸೆಟ್ಲಿಂಗ್ ಟ್ಯಾಂಕ್.
ಸೆಟ್ಲಿಂಗ್ ಟ್ಯಾಂಕ್. ಹಾಂ, ಹಾಂ,
ಮೊದಲು ಬಂದಂತಹ ನೀರೆಲ್ಲ ಅಲ್ಲಿ ಚೇಂಬರ್ ಅಲ್ಲಿ ಕ್ಲೀನ್ ಆಗಿಬಿಟ್ಟು ನಂತರ ಕಲೆಕ್ಷನ್ ಟ್ಯಾಂಕಿಗೆ ಬಂದು ಬಿಟ್ಟು, ಕಲೆಕ್ಷನ್ ಟ್ಯಾಂಕ್ ನಂತರ ಏರೇಷನ್ ಟ್ಯಾಂಕ್, ಎಲ್ಲಿ ಬ್ಯಾಕ್ಟೀರಿಯಾಗಳನ್ನು ಯೂಸ್ ಮಾಡಿಕೊಂಡು ಅದರಲ್ಲಿರುವಂತಹ ಸ್ಮೆಲ್ ಆಗಿರ್ಬೋದು, ಬೇರೆ ಯಾವುದೇ ತ್ಯಾಜ್ಯಗಳು, ಮೈಕ್ರೋ ತ್ಯಾಜ್ಯಗಳು, ನಮ್ಮ ಕಣ್ಣಿಗೆ ಕಾಣಿಸದ ತ್ಯಾಜ್ಯಗಳನ್ನೆಲ್ಲ ಬ್ಯಾಕ್ಟೀರಿಯಾ ತಿಂದು ಬಿಡುತ್ತೆ.
ಹೌದು. ಈಗ ಬಂದು ಅಲ್ಲಿಂದ ಏರೇಷನ್ ಇರು, ಹೌದು ಹೌದು, ಯಾವುದೇ ಯಾವುದು ಎಲ್ಲ ತ್ಯಾಜ್ಯಗಳನ್ನೆಲ್ಲ ಅದು ಆ ಬ್ಯಾಕ್ಟೀರಿಯಾ ತಿಂದು ಬಿಡ್ತದೆ.
ತಿಂದ ನಂತರ ಬರುವಂತದ್ದು Settling tank.
ಸೆಟ್ಲಿಂಗ್ ಟ್ಯಾಂಕ್. ಹಾಂ, ಇದು ಸೆಟ್ಲಿಂಗ್.
ಇದು ಸೆಟ್ಲಿಂಗ್ ಟ್ಯಾಂಕ್ ನೋಡ್ತೇವೆ. ಇಲ್ಲಿ ಹೇಗಿದೆ?
ಇಲ್ಲಿ ಸೆಟ್ಲಿಂಗ್ ಅಂದರೆ ನಿಮಗೆ ಅಲ್ಲಿ ಬರುವಂಥ ಕೆಲವು ಸ್ಲಡ್ಜ್ ಬರ್ತದೆ, ನೀರೊಳಗೆ ಸ್ಲಡ್ಜ್ ಬರ್ತದೆ.
ಸ್ಲಡ್ಜ್.
ಆ ಸ್ಲಡ್ಜ್ ಏನಾಗುತ್ತೆ, ಸೆಟ್ಲಿಂಗ್ ಟ್ಯಾಂಕಲ್ಲಿ ನಾವು ಈ ಸೆಟ್ಲಿಂಗ್ ಟ್ಯಾಂಕ್ ಯಾಕೆ ಮಾಡ್ತೀವಿ ಅಂದರೆ ಇದು ಓವಲ್ ಶೇಪು ಕೆಳಗಡೆ ಹೀಗೆ ಮಾಡಿರ್ತೇವೆ.
ಹಾ, ಹೀಗೆ ಮಾಡ್ತೇವೆ. ಹಾ
ಹಾಗೆ ಮಾಡಿದ್ದ ಕಾರಣ ನಿಮಗೆ ಸ್ಲಡ್ಜ್ ಏನಾಗ್ತದೆ, ಎಲ್ಲ ಕೆಳಗೆ ನಿಲ್ತದೆ.
ಹಾ, ಸ್ಲಡ್ಜ್ ಎಲ್ಲ ಕೆಳಗಡೆ ನಿಲ್ತದೆ,
ಓಕೆ, ಕೆಳಗೆ ನಿಲ್ತದೆ, ಮೇಲ್ಗಡೆ ಕ್ಲಾರಿಟಿ ನೀರು ನಿಲ್ತದೆ.
ಕ್ಲಿಯರ್ ನೀರು ನಿಲ್ತದೆ.
ಆ ನೀರು ಏನಾಗ ಇಂಟರ್ಲಾಕ್ ಇದರಲ್ಲಿ ಏನು ಕೋರ್ ಕಟ್ಟಿಂಗ್ ಮಾಡಿ filter pump, filter tank, sorry filter ಟ್ಯಾಂಕಿ, ಆ ಫಿಲ್ಟರ್ ಟ್ಯಾಂಕಿಗೆ ಹೋಗ್ತದೆ.
ಹಾ, ಒಳಗಡೆ ಇರುವಂತದ್ದು filter tank.
ಹಾಂ, ಇನ್ನು ಇದು ಜನರೇಟರ್, ಇದು ಬ್ಲೋವರ್, ಅದು ನೆಕ್ಸ್ಟ್ ಹೇಳ್ತೇನೆ ಬ್ಲೋವರ್.
ಇದು ಜನರೇಟರ್ಗಳು ಯಾವುದಕ್ಕೆ? ಇದು ಬ್ಲೋವರ್. ನೆಕ್ಸ್ಟ್ ಸರಿ.
ಅದು ಆದ ಮೇಲೆ ಅದನ್ನು ನಾನು ಇದು ಮಾಡ್ತೇನೆ.
ಇದರ ಕೆಳಗೆ ಇರುವಂತದ್ದು ಈಗ ಫಿಲ್ಟರ್ ಟ್ಯಾಂಕ್.
ಫಿಲ್ಟರ್ ಟ್ಯಾಂಕಿ, ಆ ಸೆಟ್ಲಿಂಗ್ ಟ್ಯಾಂಕಿಂದ ಬರುವಂಥದ್ದು ನೀರು ನೋಡಿ, ನೀರು ಖಾಲಿ ನೀರು ಮಾತ್ರ ಇಲ್ಲಿ ಬರ್ತದೆ.
ನೀರು ಸೆಟ್ಲಿಂಗ್ ಟ್ಯಾಂಕ್ ಇಂದ ಬಂದಂತ ನೀರು ಸ್ಲಡ್ಜ್ ಕೆಳಗಡೆ ಹೋಗ್ತದೆ, ಮಾತ್ರ ಇಲ್ಲಿಗೆ ಬರ್ತದೆ. ಹಾ
ಆಯಿತಾ? ನೀರು ಬಂದ ಮೇಲೆ ಇದಕ್ಕೆ ನಾವು ಮೋಟ್ರ್ ಹಾಕಿರ್ತೀವಿ, ಫಿಲ್ಟರ್ ಮೋಟರ್ ಫಿಲ್ಟರ್ ಇಟ್ಟಿದ್ದೇವೆ ನೋಡಿ ಇಲ್ಲಿ ಹೊರಗಡೆ, ಅದು ಮತ್ತೆ ತೋರಿಸಿ.
ಹಾ, ಹೊರಗಡೆ ಎರಡು ಫಿಲ್ಟರ್.
ಹೌದು, ಇದೆ ಅಂತ. ಮತ್ತೆ ಇಲ್ಲಿ ಏನು ಗೊತ್ತಾ, ನೀರು ಫುಲ್ ಆದಾಗೆ ಆಟೋಮೆಟಿಕ್ ಪಂಪ್ ಆನ್ ಆಗಿ ಫಿಲ್ಟರ್ಗೆ ಹೋಗ್ತದೆ.
ಹಾ,
ಅದು ಫಿಲ್ಟರ್ ಆಗಿ ನಿಮಗೆ ಔಟ್ಸೈಡ್ ಹೋಗ್ತದೆ. ಅದು ನಿಮಗೆ ಗಾರ್ಡನು ಆರ್ ಫ್ಲಶ್ ತೋಟ ಯಾವುದಕ್ಕೆ ಬೇಕಂದ್ರೆ ಟ್ರೀಟೆಡ್ ವಾಟರ್ ಆಗಿರ್ತದೆ ನಿಮಗೆ.
ಟ್ರೀಟೆಡ್ ಡ್ರಿಂಕ್, ಕುಡಿಯುವ ಯೋಗ್ಯತೆ ಇಲ್ಲ, ಆದರೆ ಗಾರ್ಡನಿಂಗಿಗೆ ಯೂಸ್ ಮಾಡ್ಬೋದು, ಮತ್ತೆ ಫ್ಲಶ್ಗೆ ಯೂಸ್ ಮಾಡ್ಬೋದು, ತೋಟಕ್ಕೆ ಯೂಸ್ ಮಾಡ್ಬೋದು.
ಹೌದು ಹೌದು, ಏನು ನೋ ಇಲ್ಲ ಇಲ್ಲ ಇಲ್ಲ. ಎಸ್, ಗಾರ್ಡನ್ ಫ್ಲಶ್ ಯೂಸ್ ಮಾಡ್ಬೋದು, ತೋಟ ಯಾವುದು.
ನಮ್ಮ ಕಾಲೇಜಿನಲ್ಲಿ ನಾವು ಆ ನೀರನ್ನು ನಮ್ಮ ಗಾರ್ಡನಿಂಗ್ಗಾಗಿ ಯೂಸ್ ಮಾಡ್ತಾ ಇದ್ದೇವೆ.
ಹಾಂ, ಹೌದು ಹೌದು, ಹಾಂ
ಯಾವುದು ಪ್ಯೂರಿಫೈ ಆಗಿ ಬರುತ್ತೋ ಅದನ್ನು ಗಾರ್ಡನಿಂಗಿಗೆ ಒಳ್ಳೆ ಒಂದು ಫರ್ಟಿಲೈಸರ್ ಕೂಡ ಆಗ್ತದೆ ಅದು.
ಹೌದು,
ಸೊ ಇಲ್ಲಿ ಈಗ ಫಿಲ್ಟರ್ ಆಗುತ್ತೆ.
ಫಿಲ್ಟರ್ ಹೊರಗೆ ಇದೆ ತೋರಿಸಿ ನೋಡಿ.
ಫಿಲ್ಟರ್ಸ್ ಎಲ್ಲಿದೆ? ಫಿಲ್ಟರ್ಸ್ ಹೊರಗಡೆ. ಈ ಸಿಸ್ಟಮ್ ಏನು ಇಲ್ಲಿ ನಾವು ನೋಡುವಂಥದ್ದು, ಇದು ಕಂಟ್ರೋಲ್ ಪ್ಯಾನಲ್.
ಇದು ಕಂಟ್ರೋಲ್ ಪ್ಯಾನೆಲ್ಗಳು. ಹೌದು, ಯಾಕಂದರೆ ಇದರಲ್ಲಿ ನಮಗೆ ಏನೆಲ್ಲ ಬರ್ತದೆ, ಬ್ಲೋವರ್ ಬರ್ತದೆ, ಫಿಲ್ಟರ್ ಪಂಪ್ ಬರ್ತದೆ, ಕಲೆಕ್ಷನ್ ಎಲ್ಲ ಪಂಪದು ಕಲೆಕ್ಷನ್ ಇಲ್ಲಿ ಬರ್ತದೆ.
ಹಾ,
ಇದು ಯಾಕಂದರೆ ಆಟೋಮೆಟಿಕ್ ಜನ್ರೇಟ್ರೂ ಬೇಕು, ಕರೆಂಟೂ ಬೇಕು, ಅದು ಬ್ಲೋವರ್ ಎರಡೂ ಬೇಕು.
ಹೌದು. ಓ, ಎರಡೂ ಬೇಕು. ಹಾ ಹಾ,
ಯಾಕಂದರೆ ಬ್ಲೋವರ್ ಸ್ಟಾಪ್ ಮಾಡುವಾಗಿಲ್ಲ, ಬ್ಲೋವರ್ ಸ್ಟಾಪ್ ಅಂದರೆ 1 ಅವರ್ ತೊಂದರೆ ಇಲ್ಲ, ಜಾಸ್ತಿ ಆದರೆ ಬ್ಯಾಕ್ಟೀರಿಯಾ ಸಾಯ್ತದೆ ಸಾಯ್ತದೆ.
ಇಲ್ಲ, ಹೌದು. ಹಾ, ಅದರಲ್ಲಿರೋ ಬ್ಯಾಕ್ಟೀರಿಯಾ ನೀವು ಪ್ರತಿ ಸಲ ಚೇಂಜ್ ಮಾಡ್ತಾ ಇರಬೇಕಿಲ್ಲ, ಒಂದು ಸಲ ಮಾತ್ರ
ಇಲ್ಲ ಇಲ್ಲ, ಅದು ಒಂದು ಸಲ ಮಾತ್ರ ಅದೇ ಗ್ರೌತ್ ಆಗ್ತದೆ, ಅದು ಗ್ರೌತ್ ಆಗ್ತದೆ, ಅದೇನು ಪ್ರಾಬ್ಲಮ್.
ಅದು ಗ್ರೋತ್ ಆಗ್ತಾ ಹೋಗ್ತದೆ, ಗ್ರೋತ್ ಆಗ್ತಾ ಹೋಗ್ತದೆ. ಹಾ,
ಆದರೆ ಒಂದು 2-3 ಅವರ್ಸ್ ಬ್ಲೋವರ್ ರನ್ನಿಂಗ್ ಕಡಿಮೆ ಆದರೆ ಬ್ಯಾಕ್ಟೀರಿಯಾ ಸಾಯ್ತದೆ.
ಸಾಯ್ತದೆ.
ಆವಾಗ ಸತ್ರಂತೆ ನಿಮಗೆ ಸ್ವಲ್ಪ ಕಷ್ಟ ಆಗ್ತದೆ, ಲೇಟ್ ಆಗ್ತದೆ, ಕಷ್ಟ ಆಗ್ತದೆ ಅಂತ.
ಹಾ, ಸ್ವಲ್ಪ ಪ್ಯೂರಿಫಿಕೇಶನ್ ಲೇಟ್ ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ ಅಂತ.
ಹೌದು, ಅದನ್ನು ಮೇಂಟೈನ್ ಮಾಡಬೇಕು.
ಇದೆಲ್ಲ ಅದರದ್ದು ಕಂಟ್ರೋಲ್ಸ್.
ಕಂಟ್ರೋಲ್ಸ್ಗಳೆಲ್ಲ ಫಿಲ್ಟರ್ ಫೀಡ್, ಕಲೆಕ್ಷನು, ಸ್ಲಡ್ಜು ಕೂಡ ತೆಗಿಲಿಕ್ಕೆ ಆಗ್ತದೆ.
ಏರ್ ಬ್ಲೋವರ್ ಪಂಪ್ ಇದೆ. ಹಾ ಹಾ, ಕಲೆಕ್ಷನ್ ಪಂಪ್, ಸ್ಲಡ್ಜ್ ಪಂಪ್.
ಅಲ್ಲಿ ನೋಡಿ ಸ್ಲಡ್ಜ್ ಇರ್ತದಲ್ಲ, ಅದನ್ನು ಹೊರಗಡೆ ಅಂದರೆ ರೀಫೀಡಿಂಗ್, ಅದರಲ್ಲಿ ಬ್ಯಾಕ್ಟೀರಿಯಾನೂ ಹೋಗ್ತದೆ, ಸ್ಲಡ್ಜೂ ಹೋಗ್ತದೆ.
ಹಾ ಹಾ, ರೀಫಿಲಿಂಗ್, ಅದರಲ್ಲಿರೋ ಬ್ಯಾಕ್ಟೀರಿಯಾನ ಹೋಗ್ತದೆ.
ಅದೆಂತಾಗ್ತದೆ, ಅದು ರೀಫೀಡಿಂಗ್ ಮಾಡೋಕ್ಕಾಗ್ತದೆ ಅದು.
ಮತ್ತೆ ಯೂಸ್ ಮಾಡ್ಬೋದು ಅದನ್ನು.
ಹೌದು, ಸ್ಲಡ್ಜ್ ಯೂಸ್ ಮಾಡ್ಬೋದು.
ಸ್ಲಡ್ಜ್ ಪಂಪ್, ಸ್ಪೇರ್ ಪಂಪ್ಸ್.
ಇಲ್ಲಿ ಉಂಟು, ಹೌದು. ಇದನ್ನು ಸ್ಪೇರ್ ಎಕ್ಸ್ಟ್ರಾ ಪಂಪು ಬೇಕಾಗ್ತದೆ ಎಮ್ಮೆ.
ಇದಕ್ಕೆ ಒಂದು ಕರೆಂಟ್ ಎಷ್ಟು ಬೇಕಾಗ್ಬೋದು ನಿಮ್ಮ ಅಂದಾಜಲ್ಲಿ?
ಇದಕ್ಕೆ 30 ಕಿಲೋವ್ಯಾಟ್ಸ್ ಬೇಕು.
30 ಕಿಲೋ ವ್ಯಾಟ್ಸ್ ಒಂದು ಈ ಟ್ಯಾಂಕಿಗೆ ಬೇಕು, ಈ 10 ಲಕ್ಷ ಲೀಟರ್.
ಕಿಲೋವ್ಯಾಟ್ಸ್ ಒಂದು ಸಲ, ಹೌದು, ಒಂದು ಫುಲ್ಲು, ಹೌದು.
ಓಹೋ, 30 ಕಿಲೋ ವ್ಯಾಟ್ಸ್ನ ಕರೆಂಟ್ ಒಂದು ಈ ಪೂರ್ತಿ ಸೆಟಪ್ಗೆ ಬೇಕಾಗ್ತದೆ.
ಅದಂದರೆ ಹೌದು.
ಸೊ ಮಾಮೂಲಿ ಕರೆಂಟ್ ಸಾಲಲ್ಲ, ಜನರೇಟರ್ ಕೂಡ ಎಕ್ಸ್ಟ್ರಾ ಬೇಕೇ ಬೇಕು, ಬೇಕೇ ಬೇಕು.
ಎಕ್ಸ್ಟ್ರಾ, ಹೌದು, ಆಟೋಮೆಟಿಕ್ ಬೇಕೇ ಬೇಕು. ಹೌದು, ಈಗ ಆಟೋಮೆಟಿಕ್ ಹಾಕಿದ್ದಾರೆ ವರ್ಕಿಂಗ್ ಇದೆ.
ನೋಡಿ ಎಷ್ಟು ಕರೆಂಟ್ ಇದು ಉಪಯೋಗಿಸ್ತಾ ಇದೆ, ಎಷ್ಟು ಕರೆಂಟ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಮಾಮೂಲಿ ಕರೆಂಟ್ ಒಂದು ಲೆಕ್ಕ ಆದರೆ ಎಕ್ಸ್ಟ್ರಾ ಜನರೇಟರ್ ಅನ್ನು ಇಟ್ಟು ಕೂಡ ತ್ಯಾಜ್ಯ ನೀರನ್ನು ಸಂಸ್ಕರಿಸ್ತಾ ಇದ್ದೀವಿ ನಾವು.
ಹೌದು,
10 ಲಕ್ಷ ಲೀಟರ್ ನೀರು ಒಂದು ಸಲಕ್ಕೆ ಸಂಸ್ಕರಣೆ ಮಾಡುವಂತ ಒಂದು ಕೆಪಾಸಿಟಿ ಇರೋದು ಪ್ರಾಯಶಃ ಇದು ಎಲ್ಲೂ ಇಲ್ಲ, ನಮಗೆ ಗೊತ್ತಿದ್ದ ಹಾಗೆ ಇಲ್ಲ.
ನೀರು ಕೆಪಾಸಿಟಿ ಉಂಟಾ? ಇಲ್ಲ ಇಲ್ಲ.
ಬೆಳ್ತಂಗಡಿ ತಾಲೂಕಿನಲ್ಲಿ ಬಹಳ ದೊಡ್ಡ, ನೀವು ತುಂಬಾ ನೋಡಿರೋರು,
ಪ್ರಾಯಶಃ ಬೆಳ್ತಂಗಡಿ ನಿಮಗೆ ದಕ್ಷಿಣ ಕನ್ನಡದಲ್ಲೂ ಸ್ವಲ್ಪ ದೊಡ್ಡ ಮಟ್ಟದು ಅಂತ ನಮ್ಮ ಇದನ್ನು
ದೊಡ್ಡ ದೊಡ್ಡ ಮಟ್ಟದ್ದು. ದಕ್ಷಿಣ ಕನ್ನಡದಲ್ಲೂ ಕೆಲವೇ ಕೆಲವು ಕಡೆಗಳಲ್ಲಿ ಇದ್ರೂ 10 ಲಕ್ಷ ಲೀಟರ್ ಇರ್ಬೋದು ಬಿಟ್ರೆ.
ಇದು
ಸೊ ಇದು ಬೆಳ್ತಂಗಡಿ ತಾಲೂಕಿನಲ್ಲಂತೂ ಪ್ರಥಮ, ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರಥಮ ಆದ್ರೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಇದ್ರೆ ಬೆರಳೆಣಿಕೆಯಷ್ಟು ಇದ್ದಿರ್ಬೋದು.
ಪ್ರಥಮ ಇರ್ಬೋದು
ಅದು ಕೂಡ ಸರಿಯಾದ ನಂಬರ್ ನಮಗೆ ಗೊತ್ತಿಲ್ಲ.
ಆಲ್ಮೋಸ್ಟ್, ಗೊತ್ತಿಲ್ಲ.
ಓಕೆ, ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಇರುವ ಅತಿ ದೊಡ್ಡ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಗಳಲ್ಲಿ ಇದು ಕೂಡ ಒಂದು, ಇದು ಕೂಡ ಒಂದು.
ಇದು ಒಂದು ಆ ಹೆಸರಲ್ಲಿ ಬರ್ತದೆ. ಹೌದು ಹೌದು.
ಅದನ್ನು ಬರ್ಬೋದು. ಈಗ ಹೊರಗಡೆಗೆ ನೀವು ಫಿಲ್ಟರ್ ತೋರಿಸ್ತೀನಿ ಅಂತ ಹೇಳಿ.
ಹಾಂ, ಬನ್ನಿ ಬನ್ನಿ ಬನ್ನಿ.
ಈಗ ನಾವಿರುವಂಥದ್ದು ಯಾವುದರಲ್ಲಿ ಸರ್?
ಇದು ಸರ್, ಇದು ಬ್ಲೋವರ್ ಅಂತ, blower, air blower.
ಇದು blower, Air blower.
ಇದು ಏರ್ ಬ್ಲೋವರ್ ಯಾವುದಾಗ ಮೈನಾಗಿ ಏರೇಷನ್ ಪ್ಲಸ್ ಕಲೆಕ್ಷನ್ ಟ್ಯಾಂಕಿಗೆ ಸಪ್ಲೈ ಇರ್ತದೆ.
ಕಲೆಕ್ಷನ್ ಟ್ಯಾಂಕಿಗೂ ಏರೇಷನ್ ಟ್ಯಾಂಕಿಗೂ ಇದರಿಂದ ಆಕ್ಸಿಜನ್ ಬ್ಲೋ ಆಗ್ತದೆ.
ಏರೇಷನ್ ಟ್ಯಾಂಕಿಗೆ ಆಮ್ಲಜನಕ, ಬ್ಯಾಕ್ಟೀರಿಯಾಗೆ ಆಕ್ಸಿಜನ್. ಇದಾದ ಇದು 24 ಅವರ್ಸ್ ರನ್ನಿಂಗ್ ಇರಬೇಕು.
24 ಅವರ್ಸ್ ಕೂಡ ಇದು ರನ್ನಿಂಗ್ ಇರಬೇಕು, Stand by.
ರನ್ನಿಂಗ್. ಅದಕ್ಕೆ ಎರಡು ಸ್ಟ್ಯಾಂಡ್ ಬೈ. ಇದು 1 hour 1 hour 1 hour ಇದು ರನ್ ಆಗ್ತದೆ, 1 ಅವರ್ ಇದು ರನ್ ಆಗ್ತದೆ.
1 ಅವರ್ ಇದು ರನ್ ಆಗ್ತದೆ.
ಅದು ಹಾಗೆ ಅಷ್ಟರಲ್ಲಿ ಇದು ಅದು ಮೋಟ್ರು ಕೂಡ ಅಷ್ಟೇ, ಎಲ್ಲ ಎರಡೆರಡು ಮೋಟ್ರುಗಳು.
ಮೋಟರ್ಗಳು ಎರಡಕ್ಕೆ ಎರಡು ಮೋಟರ್ಗಳು.
ಯಾಕೆ ಸ್ಟ್ಯಾಂಡ್ ಎರಡು ಎಲ್ಲ ಬೇಕು ಮಾಡುವಂತ ಯೂಸ್ ಮಾಡೋದು.
ಇದು ಆಕ್ಸಿಜನ್ನ ಆ ಬ್ಯಾಕ್ಟೀರಿಯಾಗೆ ಕೆಲಸ ಮಾಡಲಿಕ್ಕೋಸ್ಕರ ಪಂಪ್ ಮಾಡುವಂಥದ್ದು. ಇದು ಆಕ್ಸಿಜನ್ ಪಂಪರ್ಸ್, ಬ್ಲೋವರ್ ಅಂತ ಏನು ಕರಿತೇವೆ, ಇದು ಬ್ಲೋವರ್ಸ್.
ಹೌದು ಹೌದು, ಬ್ಲೋವರ್, ಹೌದು ಹೌದು.
ಮುಂದೆ ಸರ್ ಫಿಲ್ಟರ್, ಇದು ಫಿಲ್ಟರ್, ಎರಡು ಫಿಲ್ಟರ್ಸ್.
ಮುಂದೆ ಫಿಲ್ಟರ್ಗೆ ಹೋಗುವ ಬನ್ನಿ. ಎರಡು ಫಿಲ್ಟರ್, ಒಂದು ಕಾರ್ಬನ್ ಫಿಲ್ಟರ್, ಒಂದು ಸ್ಯಾಂಡ್ ಫಿಲ್ಟರ್.
ಇದು ಕಾರ್ಬನ್ ಫಿಲ್ಟರ್, ಅದು ಸ್ಯಾಂಡ್ ಫಿಲ್ಟರ್.
ನೋಡಿ, ಕಾರ್ಬನ್ ಫಿಲ್ಟರ್, ಅದು ಸ್ಯಾಂಡ್ ಫಿಲ್ಟರ್.
ಫಸ್ಟ್ ಯಾವುದಕ್ಕೆ ನೀರು ಹೋಗ್ತದೆ?
ಮೇಡ ಫಸ್ಟ್ ಇದಕ್ಕೆ ಬರ್ತದೆ.
ಕಾರ್ಬನ್ ಫಿಲ್ಟರ್ಗೆ,
ಹೌದು, ಕಾರ್ಬನ್ನಿಂದ sand filter, Sand filter ಆಗಿ ಫಿಲ್ಟರ್ ಆಗಿ ಹೋಗ್ತದೆ.
sand filter. ಇಲ್ಲಿ ಫಿಲ್ಟರ್ ಆಗಿ ಬಿಟ್ಟು ನಂತರ ಶುದ್ಧ ನೀರು, ಸಂಸ್ಕರಿಸಿದಂಥ ನೀರು ಹೊರಗಡೆ ಹೋಗ್ತದೆ.
ಈಗ ಸೀದಾ ಹೊರಗಡೆ ಶುದ್ಧ ನೀರು, ನಿಂತ ನೀರು ಹೊರಗೆ ಹೋಗ್ತದೆ. ಹೌದು,
ಇದು ಎರಡು ಫಿಲ್ಟರ್ಗಳು ಬೇಕೇ ಬೇಕು.
ಬೇಕೇ ಬೇಕು. ಹೌದು, ಇದಕ್ಕೆ ಕರೆಂಟು ಬೇಡ, ಕರೆಂಟು ಬೇಡ.
ಇದಕ್ಕೂ ಕೂಡ ಕರೆಂಟ್ ಸಪ್ಲೈ ಅನ್ನೋದು ಬೇಕೇ ಬೇಕು. ಇದಕ್ಕೆ ಕರೆಂಟ್ ಬೇಡ.
ಇದಕ್ಕೆ ಪಂಪ್ ಮೋಟ್ರಲ್ಲಿ ಮೋಟ್ರು ಬೇಕು.
ಇದಕ್ಕೆ ಕರೆಂಟ್ ಮೋಟ್ರ್ ಬೇಕು, ಮೋಟ್ರ್ ಬೇಕು.
ಹೌದು,
ಸೊ ಇಲ್ಲಿ ನೋಡ್ತಿದ್ದೀರಿ ಎರಡು ದೊಡ್ಡ ಸೈಜ್ನಂಥ ಫಿಲ್ಟರ್ಗಳನ್ನು ನಾವು ನೋಡ್ಬೋದು. ಫಸ್ಟ್ ಏನು ನೀವು ನೋಡ್ತಾ ಇರೋದು ಇದು ಕಾರ್ಬನ್ ಫಿಲ್ಟರ್. ಇದು ಕಾರ್ಬನ್ ಫಿಲ್ಟರ್. ಫಸ್ಟಿಗೆ ನೀರು ಬಂದು ಇಲ್ಲಿಗೆ ಬಿದ್ದು ಬಿಟ್ಟು ಎಲ್ಲ ಕಲೆಕ್ಷನ್ ಟ್ಯಾಂಕ್ ಆಗಿರ್ಬೋದು, ಕಲೆಕ್ಷನ್ ಟ್ಯಾಂಕಿಂದ ನಂತರ ಬರುವಂಥದ್ದು ಏರೇಷನ್ ಟ್ಯಾಂಕ್, ಏರೇಷನ್ ಟ್ಯಾಂಕ್ ಆದ ನಂತರ ಸೆಟ್ಲಿಂಗ್ ಟ್ಯಾಂಕ್, ಸೆಟ್ಲಿಂಗ್ ಟ್ಯಾಂಕ್ನಲ್ಲಿರುವಂಥ ನೀರು ಇಲ್ಲಿಗೆ ಬರ್ತದೆ.
ಹಾಂ, ಸೆಟ್ಲಿಂಗ್ ಹಾಂ, ಫಿಲ್ಟರ್ ಸೆಟ್ಲಿಂಗ್ ಫಿಲ್ಟರಿಂದ ಫಿಲ್ಟರ್ಗೆ ಹೋಗ್ತದೆ.
ಇದು ಫಿಲ್ಟರ್ಗೆ ಫಿಲ್ಟರ್ ಟ್ಯಾಂಕ್ ಫಿಲ್ಟರಿಗೆ ಬರ್ತದೆ. ಫಿಲ್ಟರ್ ಅಲ್ಲಿ ಕಾರ್ಬನ್ ಫಿಲ್ಟರ್ ಅಲ್ಲಿ ಫಿಲ್ಟರ್ ಆಗಿ ಬಿಟ್ಟು ನಂತರ ಇಲ್ಲಿ ನಾವೇನು ಎರಡನೇದು ನೋಡ್ತಾ ಇದ್ದೀವಿ, ಇದು ಸ್ಯಾಂಡ್ ಫಿಲ್ಟರ್.
ಸ್ಯಾಂಡ್ ಫಿಲ್ಟರ್, ಸ್ಯಾಂಡ್
ಮುಂದಕ್ಕೆ ನೀರು ಸ್ಯಾಂಡ್ ಫಿಲ್ಟರ್ಗೆ ಬಂದುಬಿಟ್ಟು ಕಂಪ್ಲೀಟ್ ಫಿಲ್ಟರ್ ಆಗಿ ಹೊರಗಡೆಗೆ ಶುದ್ಧ ನೀರಾಗಿ ಹೋಗ್ತದೆ, ಸಂಸ್ಕರಿಸಿದ ನೀರಾಗಿ ಹೋಗ್ತದೆ.
ಹೊರಗೆ ಹೋಗ್ತದೆ. ಮತ್ತು ಹೌದು, ಮತ್ತು ಇದನ್ನು ಫಿಲ್ಟರ್ ಕೂಡ ಅಷ್ಟೇ ಚೋಕ್ ಆಗುವಂಥ ಸೆನ್ಸಿಟಿವ್, ಯಾಕಂದರೆ ಅದನ್ನು ಬ್ಯಾಕ್ ವಾಶ್ ಮಾಡಲಿಕ್ಕೆ ಆಪ್ಷನ್ ಎಲ್ಲ ವಾಲ್ಗಳಿರ್ತವೆ.
ಎಲ್ಲ ವಾಲ್ಗಳಿದೆಲ್ಲ back ವಾಶ್ಗೆ, ಬ್ಯಾಕ್ ವಾಶ್,
Back wash ಮಾಡಿದರೆ ಅದರಲ್ಲಿರುವ ಎಂಥದ್ದು ಅದರಲ್ಲಿರುವ ಕಸ ಅದು ಸ್ಲಡ್ಜ್ ಎಲ್ಲ ಇದ್ದರೆ ಬ್ಯಾಕ್ ವಾಶ್ ತೊಳೆದು ಹೋಗ್ತದೆ, ತೊಳೆದು ಹೋಗ್ತದೆ.
ಬ್ಯಾಕ್ ವಾಶ್ ಮೂಲಕ ತೊಳೆದು ಹೋಗ್ತದೆ,
ಆವಾಗ ಫಿಲ್ಟರ್ ಕ್ಲಾರಿಟಿ ಇರುತ್ತೆ, ನೀರು ಕ್ಲಾರಿಟಿಯಾಗಿ ಹೊರಗೆ ಹೋಗುತ್ತೆ.
ಹೊರಗಡೆ ಹೋಗುತ್ತೆ. ಇದು ಸರ್ವಿಸಿಂಗ್ ಎಲ್ಲ ಹೇಗೆ ಮಾಡಬೇಕಾಗ್ಬೋದು ನಾವು?
ಸರ್ವಿಸ್ ಅದೇ, ಇದರ ಸರ್ವಿಸ್ ನೆಸೆಸಿಟಿ ಇಲ್ಲ. ಸರ್ವಿಸ್ ಏನಿದ್ರು ಡೈಲಿ ಬ್ಯಾಕ್ ವಾಶು ಟ್ಯಾಂಕ್, ಅದೇ ಬ್ಯಾಕ್ ವಾಶ್ ರಿನ್ಸು ಅದೊಂದು ಮಾಡಿದರೆ ನಿಮಗೆ ಟ್ಯಾಂಕ್ ಫಿಲ್ಟರಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಬರುವುದಿಲ್ಲ.
ಟ್ಯಾಂಕ್ಗಳ ರಿನ್ಸ್ ಸಮಸ್ಯೆಗಳು ಬರುವುದಿಲ್ಲ. ಇದೀಗ ನಾವು ಎಲ್ಲ ಫಿಲ್ಟರ್ ಆಗಿ ಬಿಟ್ಟು ಕೊನೆಯ ಫಿಲ್ಟರ್ಗೆ ಬಂದು ಎಲ್ಲ aeration tank, collection tank, aeration tank, settling tank, filter tank, filter.
ಹಾಂ, tank settling filter ಟ್ಯಾಂಕಿನ ಫಿಲ್ಟರ್ಗೆ ಆಗಿ ಬರುವಂಥ.
ಈಗ ಹೊರಗಡೆ ಬರುವಂಥ ನೀರು ಹೇಗಿದೆ ಅಂತ ನೋಡೋಣ.
ಹಾಂ, ನೋಡಿ ತಗೊಳ್ಳಿ,
ಇದೀಗ ಹೊರಗಡೆ ಎಲ್ಲ ಫಿಲ್ಟರ್ಗಳಾಗಿ ಬಿಟ್ಟು ಬಂದಂಥ ತ್ಯಾಜ್ಯ ನೀರು ಹೇಗೆ ನಮಗೆ ಸಿಗುತ್ತೆ, ಹೇಗೆ ಹೊರಗಡೆಗೆ ಉಪಯೋಗಿಸ್ಬೋದು, ಹೇಗೆ ಅದನ್ನು ಗಾರ್ಡನಿಂಗಿಗೆ ನಾವು ಹಾಕ್ಬೋದು ಅನ್ನೋದನ್ನು ಈಗ ನೋಡ್ತಾ ಇದ್ದೇವೆ. ನೋಡಿ, ಬಂದಂಥ ನೀರು ಸಾಮಾನ್ಯವಾಗಿ ತ್ಯಾಜ್ಯ ನೀರುಗಳ ಕಲರನ್ನು ನೀವು ನೋಡೇ ಇರ್ತೀರಾ, ಜನ ನೀವಂತೂ ನೋಡೇ ಇರ್ತೀರಾ, ಹಸಿರು ಹಸಿರಾಗಿರುತ್ತದೆ, ಹೇಗೇಗೋ ಕಲರಲ್ಲಿ ಇರ್ತದೆ.
ಅದು ನೋಡಿರ್ತೇವೆ ಏನೇನು ಕಲರ್ ಇರ್ತದೆ ಫಿಲ್ಟ್ರ್.
ಈಗ ಇಷ್ಟೆಲ್ಲ ಫಿಲ್ಟರ್ಗಳಾಗಿ ಬಿಟ್ಟು ಬರುವಂಥ ನೀರು ತೋಟಕ್ಕಾಗಲಿ ಅಥವಾ ಗಾರ್ಡನಿಂಗಿಗಾಗಲಿ ಇಲ್ಲ ಫ್ರೆಶ್ಗಾಗಲಿ ಉಪಯೋಗಿಸುವಂಥ ಒಂದು ಯೋಗ್ಯ ನೀರಾಗಿ ಇಲ್ಲಿ ನಮ್ಮ ಮುಂದೆ ಕಾಣ್ತಾ ಇದೆ. ಇದು ಫಿಲ್ಟ್ರೇಷನ್. ಇಷ್ಟೆಲ್ಲ ಪ್ರೊಸೆಸ್ ನಡೆದ ನಂತರ ಹೇಗೋ ಇದ್ದ ನೀರು ಹೀಗಾಗಿ ನಮ್ಮ ಕಣ್ಣ ಮುಂದೆ ಬರ್ತಾ ಇದೆ. ಬಹಳ ಅತ್ಯುತ್ತಮವಾಗಿ ಫಿಲ್ಟರ್ ಆಗಿದ್ದು ಯಾರು ಕೂಡ ತ್ಯಾಜ್ಯ ನೀರಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ. ಟ್ರೀಟೆಡ್ ವಾಟರ್
ಮೊದಲನೇ ಬಾರಿ ನೋಡ್ತಿದ್ರೆ ಇದು ಯಾರು ನೋಡ್ಲಿಕ್ಕೆ ಚಾನ್ಸೇ ಇಲ್ಲ. ನಾರ್ಮಲ್ ನಮ್ಮ ನಳ್ಳಿಯಲ್ಲಿ ಮನೆಯಲ್ಲಿ ಹೇಗೆ ನೀರು ಬರ್ತದೋ ಅದೇ ಬಣ್ಣದ ನೀರು ಕಾಣ್ತಾ ಇದೆ ನಮಗೆ, ಅದೇ ಬಣ್ಣದ ನೀರು ಕಾಣ್ತಾ ಇದೆ.
ಅದೇ ಟೈಪ್
ಸೊ ಇದು ಬೆಳ್ತಂಗಡಿ ತಾಲೂಕಿನ ಅತಿ ದೊಡ್ಡ, ಪ್ರಾಯಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಕೆಲವೇ ಕೆಲವು ಅತಿ ದೊಡ್ಡ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಗಳಲ್ಲಿ ಒಂದಾದ ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಸುಮಾರು 10 ಲಕ್ಷ ಲೀಟರ್ ನೀರನ್ನು ಸಂಸ್ಕರಣೆಗೊಳಿಸುವಂಥ ಸಾಮರ್ಥ್ಯ ಇರುವ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದ ಅತಿ ದೊಡ್ಡ ತ್ಯಾಜ್ಯ ಸಂಸ್ಕರಣಾ ಘಟಕದ ವರ್ಕಿಂಗ್ ಕೆಲಸ ಹೀಗೆ ನಡೀತಾ ಇದೆ.
ಕೆಲಕ್ಕೆ
ಈಗ ನಮ್ಮ ಕೈಯಲ್ಲಿರುವುದು ಎಲ್ಲ ಕೆಲಸಗಳು ಮುಗಿದು ನಮ್ಮ ಕೈಗೆ ಸಿಕ್ಕಂತಹ ನೀರು. ಇದು ತ್ಯಾಜ್ಯ ನೀರು ಅಂತ ನೋಡಿದವರು ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಹಾಗಾಗಿ ಬೆಳ್ತಂಗಡಿ ತಾಲೂಕಿನ ಅತಿ ದೊಡ್ಡ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಬಹಳ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇದೆ. ಕಾಲೇಜಿನಲ್ಲಿ ಸೃಷ್ಟಿಯಾದಂಥ ಎಲ್ಲ ತ್ಯಾಜ್ಯ ನೀರುಗಳು ಎಲ್ಲ ತ್ಯಾಜ್ಯ ನೀರುಗಳು ಇಲ್ಲಿ ಬಂದು ಪ್ಯೂರಿಫೈ ಆಗಿ ಬಿಟ್ಟು ಗಾರ್ಡನಿಂಗ್ ತೋಟಕ್ಕೆ ಹಾಗೆ ಮುಂದಕ್ಕೆ ನಡೀತಾ ಇದೆ.
ಗಾರ್ಡನ್ಗೆ ತೋಟ ಹಾಗೆ ಯೂಸ್ ಮಾಡಿ. ಹೌದು.
ಇಷ್ಟು ಹೊತ್ತು ನೀವು ಈ ಕಾರ್ಯಕ್ರಮವನ್ನು ನೋಡಿದ್ರಿ. ಈ ನಮ್ಮ ಕಾಲೇಜಿನ ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಹೇಗೆ ಕೆಲಸ ಆಗ್ತದೆ ಅಂತ ನೋಡಿದ್ರಿ. ವಿವರಿಸಿದಂಥ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು. ಹೌದು.
ಹಾಗೆ ವೀಕ್ಷಕರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಮುಂದೆ ಸಿಗೋಣ. ಧನ್ಯವಾದ.